ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೆ ಒಂದು ವಿಡಿಯೋದಲ್ಲಿ ರಾಯರಿಗೆ 5 ದಿನ 5 ವರಗಳನ್ನು ಬೇಡುವಂತಹ ಒಂದು ಪೂಜೆ ವ್ರತದ ಬಗ್ಗೆ ಹೇಳ್ಕೊಟ್ಟಿದ್ದೆ. ಈಗ ಅದೇ ಪೂಜೆಯ ಬಗ್ಗೆ, ಅದೇ ವ್ರತದ ಬಗ್ಗೆ ಸರಳವಾದ ರೀತಿಯಲ್ಲಿ ಶೀಘ್ರ ಫಲ ಸಿಗುವಂತಹ ಒಂದು ಪೂಜೆಯನ್ನು ಹೇಳ್ಕೊಡ್ತಾ ಇದ್ದೀನಿ. ಅದೇ ಪೂಜೆನೇ ಸಾಕಷ್ಟು ಜನಕ್ಕೆ ಇದರ ಬಗ್ಗೆ ಕೆಲವೊಂದು ಏನು ಪ್ರಶ್ನೆಗಳು ಬಂದಿದೆ. ಆದ್ದರಿಂದ ಮತ್ತೆ ಇದೇ ವಿಡಿಯೋವನ್ನೇ ನಾನು ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಯಾವ ರೀತಿ ನೀವು ಸರಳವಾಗಿ ರಾಯರನ್ನು ಹೋಲಿಸ್ಕೊಳ್ಬೋದು, ಐದು ವ್ರತ, ಐದು ಏನು 5 ದಿನಗಳಲ್ಲಿ ನಾವು 5 ವರಗಳನ್ನು ಕೇಳ್ತೀವಲ್ವ, ಅದನ್ನೆಲ್ಲ ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, ಮೊದಲಿಗೆ ನಾವು ಇಂಥ ದಿನದಿಂದ ಶುರು ಮಾಡಬೇಕು ಅಂದರೆ ಇವಾಗ ನಾನು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಈ ಸೋಮವಾರಕ್ಕೆ 5 ದಿವಸ ಆಗುತ್ತೆ. ಮೊದಲಿಗೆ ನೀವು ನಿಮ್ಮ ಎಲ್ಲ ಏನು ನಿಮ್ಮ ಕೆಲಸ ಕಾರ್ಯಗಳು ಯಾವುದು ಕೂಡ ಈ ದಿನಕ್ಕೆ ಸಿಗದೇ ಇರೋ ರೀತಿ, ಆಚೆ ಹೋಗದೇ ಇರುವಂತಹ ರೀತಿಯಲ್ಲಿ, ಅಂದರೆ ನೀವೆಲ್ಲೂ ಆಚೆ ಅಂದರೆ ಕೆಲಸಕ್ಕೆ ಹೋಗದೇ ಇರೋ ರೀತಿಯಲ್ಲ, ದೂರ ಪ್ರಯಾಣದ ಹೋಗದೇ ಇರೋ ರೀತಿಯಲ್ಲೆಲ್ಲ ನೀವು ಮೊದಲನೇ ತಯಾರಿಯನ್ನು ಮಾಡಿಕೊಂಡು ನೀವು ಈ ವ್ರತವನ್ನು, ಈ ಪೂಜೆಯನ್ನು ಆರಂಭ ಮಾಡಬೇಕಾಗುತ್ತೆ. ಹಾಗೆ ಗುರುವಾರದ ದಿವಸ ನೀವು ಬೆಳಗ್ಗೆನೇ ಪೂಜೆಯನ್ನು ಶುರು ಮಾಡಿ. ಬೆಳಗ್ಗೆ ಅಂತ ಏನೂ ಇಲ್ಲ, ಕೆಲಸಕ್ಕೆ ಹೋಗುವಂಥವ್ರು ಬೆಳಗ್ಗೆನೇ ಮಾಡಬೇಕು, ಆಗೋದಿಲ್ಲ ಅನ್ನೋರು ಸಂಜೆ ಕೂಡ ಮಾಡ್ಬೋದು. ಆದರೆ ಆದಷ್ಟು ಬೆಳಗ್ಗೆ ಮಾಡಿ, ಉಪವಾಸ ಇದ್ದುಕೊಂಡು ಬೆಳಗ್ಗೆ ನೀವು ಪೂಜೆ ಆಗುವವರೆಗೂ ಉಪವಾಸ ಇದ್ದು ಮಾಡಿ, ತುಂಬಾ ಒಳ್ಳೆಯದು. ಹಾಗೆ ಯಾವ ರೀತಿ ಮಾಡಬೇಕು ಅಂದರೆ, ಗುರುವಾರ ಬೆಳಗ್ಗೆನೇ ಎದ್ದು ನಿಮಗೆ ಪೂಜೆಗೆ ಬೇಕಾಗಿರೋದನ್ನೆಲ್ಲವನ್ನು ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಪೂಜೆಗೆ ಏನೇನು ಬೇಕು, ಮೊದಲಿಗೆ ರಾಯರ ಫೋಟೋವನ್ನು ಇಟ್ಕೊಳ್ಳಿ. ನಂತರ ರಾಯರದು ಚಿಕ್ಕದಾದಂತಹ ಒಂದು ರಾಯರ ವಿಗ್ರಹ ಇದ್ದರೂ ಸರಿ, ಇಲ್ಲದೆ ಹೋದರೂ ಸರಿ, ಮಾಡುವಂತಹದ್ದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ವಿಗ್ರಹ ಇದ್ದರೆ ಅದನ್ನು ಕೂಡ ನೀವು ತಯಾರಿ ಮಾಡಿ ಇಟ್ಕೊಳ್ಳಿ. ನಂತರ ನೀವು ಪೂಜೆಗೆ ಬೇಕಾದಂಥ ಹೂವು, ಯಾವ ಹೂವಾದರೂ ಸರಿ, ಹಾಗೆ ತುಳಸಿ ಹೂ ದಳವನ್ನು ನೀವು ಮರಿಬೇಡಿ. ತುಳಸಿ ದಳ, ಹೂವು, ಮಂತ್ರಾಕ್ಷತೆ, ಆಮೇಲೆ ಗೆಜ್ಜೆ ವಸ್ತ್ರ, ಇದಿಷ್ಟನ್ನು ಮೊದಲಿಗೆ ತಯಾರಿ ಮಾಡ್ಕೊಳ್ಳಿ. ನಂತರ ಪಂಚಾಮೃತಾಭಿಷೇಕಕ್ಕೆ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ಹಾಗೆ ತುಳಸಿ ನೀರು ಅಥವಾ ಬಾಳೆಹಣ್ಣು, ಈ ರೀತಿ ಯಾವುದಾದ್ರೂ ನೀವು ಪಂಚಾಮೃತಕ್ಕೆ ಬೇಕಾದದ್ದನ್ನು ಬಳಸ್ಕೊಳ್ಳಿ. ಹಾಗೆ 2 ತುಪ್ಪದ ದೀಪ, ಹಾಗೆ 2 ತುಪ್ಪದ ಹಾರತಿ, ಇದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಮಂತ್ರಾಕ್ಷತೆ, ಗಂಧ, ಆಮೇಲೆ ನೀವು ರಾಯರ ಸ್ತೋತ್ರವನ್ನು ಹೇಳೋ ಹಾಗಿದ್ದರೆ ರಾಯರಿಗೆ ಸ್ತೋತ್ರವನ್ನು ಹೇಳಿಕೊಂಡು ರಾಯರಿಗೆ ಹೂವನ್ನು ರೆಡಿ ಮಾಡಿಟ್ಕೊಳ್ಳಿ. ಅದಕ್ಕೆ ರಾಯರ ಸ್ತೋತ್ರಕ್ಕೆ ನೀವು 108 ಬಾರಿ, 21 ಬಾರಿ ಈ ರೀತಿ ಹೇಳುವಾಗ ಸ್ತೋತ್ರಕ್ಕೆ ತಕ್ಕಂತೆ ರಾಯರ ಪಾದಗಳಿಗೆ ಅರ್ಪಿಸೋದಿಕ್ಕೆ ಅಂತ ಹೇಳಿ ಹೂವನ್ನು ತಯಾರಿ ಮಾಡಿ ಇಟ್ಕೊಳ್ಳಿ. ಎಲ್ಲವನ್ನು ತಯಾರಿ ಮಾಡಿ ಇಟ್ಕೊಂಡ್ಮೇಲೆ ಒಂದು ತೆಂಗಿನಕಾಯಿ, ಎಲೆ, ಅಡಿಕೆ, ಹಾಗೆ ಈಗ ಚಾತುರ್ಮಾಸ ಇರೋದ್ರಿಂದ ಬಾಳೆಹಣ್ಣು ಬೇಡ. ಮತ್ತು ನೀವು ಚಾತುರ್ಮಾಸ ಮುಗಿದ್ಮೇಲೆ ಮಾಡ್ತೀವಿ ಅಂದರೆ ಬಾಳೆಹಣ್ಣು ಇಡಿ, ತೊಂದರೆ ಇಲ್ಲ. ಯಾವುದಾದ್ರೂ ಒಂದು ರೀತಿಯ ಹಣ್ಣನ್ನು ನೀವು ಇಟ್ಕೊಳ್ಳಿ. ಇದೆಲ್ಲ ಆದ ನಂತರ ನೀವು ರಾಯರನ್ನು ಯಾವ ಸ್ಥಳದಲ್ಲಿ 5 ದಿನ ಯಾವುದೇ ಕಾರಣಕ್ಕೂ ಕದಲಬಾರದು. ಆದ್ದರಿಂದ 5 ದಿವಸನೂ ಒಂದೇ ಸ್ಥಳದಲ್ಲಿ ಪೂಜೆ ಮಾಡೋದ್ರಿಂದ ಯಾವ ಸ್ಥಳ ಅಂತ ಹೇಳಿ ನೀವು ಮೊದಲಿಗೆ ತಯಾರಿನ, ದೇವ್ರ ಮನೆ ಆದರೂ ಸರಿ, ಯಾವಾಗಲೂ ಪೂಜೆ ಮಾಡುವಂತಹ ಸ್ಥಳ ಆದರೂ ಸರಿ, ತಯಾರಿ ಮಾಡಿಟ್ಕೊಳ್ಳಿ. ಅಲ್ಲಿ ಎಲ್ಲವನ್ನು ಹೊರಿಸಿ ರಾಯರ ಫೋಟೋವನ್ನೆಲ್ಲ ಕ್ಲೀನಾಗಿ ತೊಳೆದು ಇಟ್ಕೊಂಡು ನಂತರ ರಾಯರಿಗೆ ಗಂಧವನ್ನು ಹಚ್ಚಿ, ರಾಯರ ಹಿಂಭಾಗದಲ್ಲಿ ಕೇಳಿದೆಲ್ಲವನ್ನು ಕೊಡುವಂತಹ ಕಾಮಧೇನು ಇದ್ದರೆ ಕಾಮಧೇನಿಗೆ ಗಂಧವನ್ನು ಹಚ್ಚಿ, ಬಾಲಕ್ಕೆ ಗಂಧವನ್ನು ಹಚ್ಚಿ ಅದರ ಮೇಲೆ ಕುಂಕುಮವನ್ನು ಇಡಿ. ರಾಯರಿಗೆ ಇಡಬೇಡಿ, ಬರೀ ಗಂಧ ಅರಿಶಿಣವನ್ನಷ್ಟೇ ರಾಯರಿಗೆ ಹಿಡಿ, ಮಂತ್ರಾಕ್ಷತೆಯನ್ನು ಹಿಡಿ. ಅಷ್ಟು ಬಿಟ್ಟರೆ ರಾಯರಿಗೆ ಕುಂಕುಮ ಇಡಬೇಡಿ. ಕಾಮಧೇನುವಿಗೆ ಕುಂಕುಮವನ್ನು ಇಟ್ಟು ನಂತರ ಒಂದು ಚಿಕ್ಕ ತಟ್ಟೆ, ಯಾವಾಗಲೂ ಪೂಜೆಗೆ ಉಪಯೋಗಿಸುವಂತಹ ತಟ್ಟೆ ಆದರೂ ಸರಿ, ಅಥವಾ ನೀವು ಪೂಜೆಗೆ ಉಪಯೋಗಿಸುವಂತಹ ತಟ್ಟೆ ಇಲ್ಲ ನಮ್ಮ ಬಳಿ ಅಂದರೆ ಯಾವುದಾದ್ರೂ ಸರಿ ಒಂದು ತಟ್ಟೆಯನ್ನು ತಂದು ಇಟ್ಕೊಂಡು ಅದರ ಮೇಲೆ ರಾಯರ ವಿಗ್ರಹ ಇದ್ದರೆ ವಿಗ್ರಹವನ್ನು ರಂಗೋಲಿಯನ್ನು ಹಾಕಿ ರಾಯರ ವಿಗ್ರಹವನ್ನಿಟ್ಟು ಪಂಚಾಮೃತಾಭಿಷೇಕವನ್ನು ಮೊದಲಿಗೆ ಮಾಡಿ. ನಂತರ ರಾಯರಿಗೆ ಪಂಚಾಮೃತಾಭಿಷೇಕ ಎಲ್ಲ ಮುಗಿದ ಮೇಲೆ ನೀರಿನಲ್ಲಿ ರಾಯರಿಗೆ ಅಭಿಷೇಕವನ್ನು ಮಾಡಿ. ನಂತರ ಫೋಟೋಗೆ ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಹಾಕಿ, ನಂತರ ರಾಯರ ವಿಗ್ರಹಕ್ಕೂ ಗೆಜ್ಜೆ ವಸ್ತ್ರ, ಹೂವು, ತುಳಸಿಯನ್ನು ಹಾಕಿ, ನಂತರ ರಾಯರಿಗೆ ಮಂತ್ರಾಕ್ಷತೆಯನ್ನು ಹಾಕಿ, ನಂತರ ದೀಪವನ್ನು ಹಚ್ಚಿ ನೈವೇದ್ಯಕ್ಕೆ ಏನನ್ನು ಮಾಡಿರ್ತೀರೋ ಅದೆಲ್ಲವನ್ನು ಇಟ್ಟು, ನಂತರ ಮುಖ್ಯವಾಗಿ ನೀವೇನು ಮಾಡಬೇಕು ಅಂದರೆ ಪೂಜೆಯನ್ನೆಲ್ಲ ಮಾಡುವಂತಹ ಸಮಯದಲ್ಲಿ ನೀವು 5 ದಿನ 5 ವರಗಳನ್ನು ಬೇಡುವಾಗ ಒಂದು ಚೀಟಿಯಲ್ಲಿ ಬರ್ಕೊಳ್ಳಿ. ಇಂತಿಂಥದ್ದನ್ನೇ ನಾನು ಕೇಳಬೇಕು ಅಂತ ಹೇಳಿ ಒಂದು ಚೀಟಿಯಲ್ಲಿ ಬರ್ಕೊಳ್ಳಿ. ಒಟ್ಟಿಗೆ 5 ವರಗಳನ್ನು ಬೇಡುವುದನ್ನು ಕೂಡ ಒಟ್ಟಿಗೆ ಬರೆದು ಒಂದು ಬಟ್ಲಲ್ಲೋ ಒಂದು ಡಬ್ಬದಲ್ಲೋ ಹಾಕಿ ನೀವು ಇಟ್ಟರೂ ಸರಿ, ಅಥವಾ ನಾನು ಪ್ರತಿದಿನ ಪೂಜೆ ಮಾಡುವಾಗಲೇ ಒಂದೊಂದು ದಿನವೂ ಒಂದೊಂದು ಚೀಟಿಯಲ್ಲಿ ಬರಿತೀನಿ ಅಂದ್ಕೊಂಡು ನೀವು ರಾಯರ ಪಾದಕ್ಕೆ ಇಟ್ಟರೂ ಸರಿ. ಒಟ್ಟಿನಲ್ಲಿ ಒಂದು ಚೀಟಿಯಲ್ಲಿ ಬರೆದುಕೊಳ್ಳಿ. ನೀವು ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಮೊದಲಿಗೆ ಪೂಜೆ ಶುರು ಮಾಡೋ ದಿನವೇ ಸಂಕಲ್ಪವನ್ನು ಮಾಡಿಕೊಂಡು ಮೊದಲನೆಯ ದಿನ ನಾನು ಇಂಥದನ್ನೇ ಕೇಳಬೇಕು ಅನ್ನೋದನ್ನು ನೀವು ಬರೆದು ಇಟ್ಕೊಂಡು ರಾಯರ ಪಾದಗಳಿಗೆ ತುಳಸಿ ದಳದ ಜೊತೆ ಮಂತ್ರಾಕ್ಷತೆಯ ಜೊತೆಯಲ್ಲಿ ನೀವು ಅರ್ಪಿಸಿ. ನಂತರ ನೀವು 5 ದಿನವೂ ಕೂಡ ನಾನು ಇಂಥದನ್ನೇ ಕೇಳಬೇಕು ಅಂತ ಇರೋದನ್ನು ನೀವು ಬರೆದಿಟ್ಕೊಂಡು ಮಂತ್ರಾಕ್ಷತೆ ತುಳಸಿಯನ್ನು ಹಾಕಿ ಒಂದು ಡಬ್ಬದಲ್ಲಿ ಅದನ್ನು ರಾಯರ ಪಾದದ ಹತ್ರ ಇಟ್ಟರೂ ಸರಿ, ನೀವು ಪ್ರತಿದಿನ ಬರೆದಿಟ್ಟರೂ ಸರಿ, ಆ ರೀತಿ ಮಾಡ್ಕೊಳ್ಳಿ. ಇಟ್ಟ ನಂತರ ನೀವೇನು ನೈವೇದ್ಯ ಮಾಡಿರ್ತೀರೋ ರಾಯರಿಗೆ ಅದನ್ನು ಅರ್ಪಿಸಿ ಎಲ್ಲ ಆದಮೇಲೆ ಚೀಟಿ ಇಟ್ಟಾದಮೇಲೆ ಒಂದು ಕಾಯಿಯನ್ನು ಸಂಕಲ್ಪ ಮಾಡ್ಕೊಳ್ಳಿ. ಆ ಸಂಕಲ್ಪದ ಕಾಯಿಯನ್ನು ಕೂಡ ನೀವು ಒಂದು ಏನು ನೀವು 5 ಚೀಟಿಗಳನ್ನ ಒಟ್ಟಿಗೆ ಬರೆದ್ರೂ ಸರಿ ಅಥವಾ ಒಂದೊಂದೇ ಚೀಟಿ ಬರೆದ್ರೂ ಸರಿ, ಎಲ್ಲಿ ಆ ಚೀಟಿಗಳನ್ನು ಇಡ್ತೀರೋ ಆ ಕಾಯಿಯನ್ನು ಕೂಡ ಅಲ್ಲೇ ಸಂಕಲ್ಪ ಮಾಡಿ ಇಟ್ಟಿರಿ. ಒಂದೇ ಕಾಯಿ ಒಂದೇ ದಿನ, ಆಮೇಲೆ 5 ದಿನವೂ 5 ಕಾಯಿ ಇಡಬೇಡಿ. ಮೊದಲನೆಯ ದಿನ ಪೂಜೆ ಮಾಡುವಾಗ ಒಂದು ತೆಂಗಿನಕಾಯಿಯನ್ನು ಸಂಕಲ್ಪ ಮಾಡಿ ಇಟ್ಬಿಟ್ಟು ಚೀಟಿಗಳನ್ನು ಬರೆದು ಅದ್ರ ಜೊತೆಯಲ್ಲೇ ಇಟ್ಟಿರಿ. ನಂತರ ಪ್ರತಿದಿನ, ಇದು ತುಂಬಾ ಮುಖ್ಯ, ರಾಯರಿಗೆ ಒಂದು ಮೊದಲನೆಯ ಬಾರಿ ನೀವು ಪಂಚಾಮೃತ ಅಭಿಷೇಕ ಪೂಜೆ ಎಲ್ಲ ಮುಗಿದ ಮೇಲೆ ಮತ್ತೆ ನೀವು ಪಂಚಾಮೃತ ಅಭಿಷೇಕ ಮಾಡಬೇಡಿ. 5 ದಿನವೂ ಕೂಡ ಇಟ್ಟಿರೋ ಮೊದಲನೆಯ ದಿನ ಇಟ್ಟಿರುವಂತಹ ಹೂವಿನ ಮೇಲೇ ಪ್ರತಿದಿನ ನೀವು ಗೆಜ್ಜೆ ವಸ್ತ್ರವನ್ನು ಇಡಬೇಕು. ಪ್ರತಿದಿನ ತುಳಸಿಯನ್ನು ಇಡಿ. ಪ್ರತಿದಿನ ನಿಮ್ಮ ಕೈಯಲ್ಲಿ ಏನು ಹೂವನ್ನು ಆಗುತ್ತೋ ಅದೇ ಹೂವನ್ನು ಇಡಿ. ಪ್ರತಿದಿನ ತುಪ್ಪದ ದೀಪವನ್ನು ಹಚ್ಚಿ. ದೀಪವನ್ನು ತೊಳಿಬೇಕಾ ಅಂತ ಕೇಳ್ತೀರಾ, ರಾಯರನ್ನು ಕದಲಿಸ್ಬೇಡಿ. ದೀಪವನ್ನು ತೊಳ್ಕೊಂಡು ಬೇಕಾದರೆ ದೀಪವನ್ನು ಹಚ್ಚಿ, ತುಪ್ಪದ ದೀಪವನ್ನು ಹಚ್ಚಿ, ತುಪ್ಪದ ಆರತಿಯನ್ನು ಮಾಡಿ, ಪ್ರತಿದಿನ ಒಂದೊಂದು ನೈವೇದ್ಯವನ್ನು ಮಾಡಿ. ಹಾಗೆ ಹಣ್ಣನ್ನು ಇಟ್ಟು ಪೂಜೆಯನ್ನು ಮಾಡಿ. ನೀವು ಯಾವ ರೀತಿ ದಿನ ಪೂಜೆಯನ್ನು ಮಾಡ್ತೀರೋ ಅದೇ ರೀತಿಯೇ ರಾಯರಿಗೆ ಪೂಜೆ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ನೀವು ಇಟ್ಟಿರೋ ಹೂವು ಕೂಡ ಅಲಗಾಡಬಾರ್ದು. 5 ದಿನವೂ ಕೂಡ ಅಲಗಾಡಬಾರ್ದು. 5ನೇ ದಿನಕ್ಕೆ ನಿಮ್ಮ ವ್ರತ ಏನು, ಈ 5 ವರಗಳನ್ನು ಬೇಡುವಂತಹ ವ್ರತ ಮುಗಿಯುತ್ತಲ್ವಾ, ಆ 5ನೆಯ ದಿನ ನೀವು ರಾಯರಿಗೆ ಪ್ರತಿನಿತ್ಯ 5 ದಿನ ಯಾವ ರೀತಿ ಪೂಜೆ ಮಾಡ್ಕೊಂಬರ್ತೀರೋ ಅದೇ ದಿನ 5ನೇ ದಿನ ಪೂಜೆಯನ್ನು ಮಾಡಿ, ಎಲ್ಲವನ್ನು ತಯಾರಿ ಮಾಡಿಕೊಂಡು ರಾಯರಿಗೆ ಪೂಜೆಯನ್ನು ಮಾಡಿ, ಕೊನೆಯಲ್ಲಿ ಕೆಂಪು ನೀರಿನ ಆರತಿಯನ್ನು ಮಾಡಿ ರಾಯರಿಗೆ ಪೂಜೆ ಎಲ್ಲ ಮುಗಿದು ಕೆಂಪು ನೀರಿನ ಆರತಿಯನ್ನು ಮಾಡಿ ರಾಯರಿಗೆ ದೃಷ್ಟಿಯನ್ನು ತೆಗೆದು ನೀವು ಆ ಸಂಕಲ್ಪ ಮಾಡಿರ್ತೀರಲ್ವ ಕಾಯಿಯನ್ನು, ಅದನ್ನು ಹೊಡೆದು ರಾಯರಿಗೆ ಪೂಜೆಯನ್ನೆಲ್ಲ ಮಾಡಿ ಆ ಸಂಕಲ್ಪದ ಕಾಯಿಯನ್ನು ಪ್ರಸಾದದ ರೀತಿಯಲ್ಲಿ ನಿಮ್ಮ ಮನೆಯವರೆಲ್ಲರೂ ತೆಗೆದುಕೊಳ್ಳಿ. ಅದನ್ನು ಮನೆಯಲ್ಲೇ ಹೊಡೀರಿ, ಮಠದಲ್ಲಲ್ಲ. ನೀವು ಎಲ್ಲಿ ರಾಯರನ್ನು ಪೂಜೆ ಮಾಡ್ತೀರೋ ಅಲ್ಲಿನೇ ಹೊಡಿಬೇಕಾಗುತ್ತೆ. ನಂತರ ಸಂಕಲ್ಪದ ಕಾಯಿ ಒಡೆದು ಪೂಜೆ ಎಲ್ಲ ಮುಗಿದ ನಂತರ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಪೂಜೆ ಎಲ್ಲ ಮುಗಿದ ಮೇಲೆ ಸಮಾಧಾನವಾಗಿ ಒಂದು ಅರ್ಧ ಗಂಟೆ ಬಿಟ್ಟು, ಅಥವಾ ನೀವು ರಾಯರನ್ನು ಮನಸ್ಸಿನಲ್ಲಿನೇ ನಿಮಗೆ ರಾಯರ ಅಷ್ಟೋತ್ತರ ಇರ್ಬೋದು, ರಾಯರ ಯಾವುದೇ ಒಂದು ಭಜನೆಗಳಿರ್ಬೋದು, ಮಾಡುವಂತಹದ್ದು ಬಂದರೆ ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆ ಬಿಟ್ಟು ನಂತರ ನಾವು ಇವಾಗ ದೇವರನ್ನೆಲ್ಲ ಕೂರಿಸಿದ್ರೆ ಯಾವ ರೀತಿ ಕದಲಿಸ್ತೀವಲ್ವ ಅದೇ ರೀತಿ ರಾಯರ ಫೋಟೋ, ರಾಯರ ವಿಗ್ರಹನ ಕದಲಿಸಿ, ಬಲಗಡೆಗೆ ಕದಲಿಸಿ ನಂತರ ನೀವು ಅದನ್ನೆಲ್ಲವನ್ನು ತೆಗಿಬಹುದು. 5ನೇ ದಿನ ತೆಗೆದು ಹರಿಯುವಂತಹ ನೀರಿಗೆ ಬಿಡಿ, ಅಥವಾ ನಿಮ್ಮ ಮನೆಯ ಬಳಿ ತೆಂಗಿನ ಮರಗಳೇನಾದರೂ ಇದ್ದರೆ ಅಲ್ಲಿಗಾದರೂ ಸರಿ ಹಾಕಿ. ಈ ರೀತಿಯಲ್ಲಿ ನೀವು ಆಮೇಲೆ ಆ ಚೀಟಿಗಳನ್ನು, 5 ವರಗಳನ್ನು ಕೇಳಿರುವಂತಹ ಚೀಟಿಗಳನ್ನು ಏನು ಮಾಡಬೇಕು ಅಂತ ಕೇಳೋದಾದರೆ ಅದೇನಿಲ್ಲ, ಪೂಜೆ ಮುಗಿದ್ಮೇಲೆ ನಿಮ್ಮ ಏನು ಸಂಕಲ್ಪ ಮಾಡಿ ನೀವು ಇಟ್ಟಿರ್ತೀರಲ್ವ ಅದು ಮುಗಿಯುತ್ತೆ. ನೀವು ಆ ಚೀಟಿಗಳನ್ನು ಬೇಕಾದರೆ ಆ ಹೂವಿನ ಜೊತೆಯಲ್ಲೇ ನೀವು ಅದನ್ನು ನೀರಿಗೆ, ಹರಿಯೋ ನೀರಿಗೋ ಅಥವಾ ಮರದ ಬುಡಕ್ಕೋ ಹಾಕ್ಬೋದು, ತೊಂದರೆ ಏನೂ ಇಲ್ಲ. ನಂತರ ಎಲ್ಲವನ್ನು ಸ್ವಚ್ಛ ಮಾಡಿಕೊಂಡು ಮತ್ತೆ ನೀವು ಯಥಾಸ್ಥಿತಿ ರಾಯರಿಗೆ ಯಾವ ರೀತಿ ಪ್ರತಿನಿತ್ಯ ಪೂಜೆ ಮಾಡ್ತೀರೋ ಆ ರೀತಿ ಮಾಡಬಹುದು. 5 ದಿನ 5 ವರಗಳನ್ನು ಕೇಳುವಾಗ ನೀವು ಯಾವುದೇ ಕಾರಣಕ್ಕೂ ಮಾಡಿರುವಂತಹ ಪೂಜೆ ಕದಲಬಾರ್ದು, 5ನೇ ದಿನಕ್ಕೆ ಕದಲಬೇಕು. ಹಾಗೆ ಕೆಲಸಕ್ಕೆ ಹೋಗುವಂಥವ್ರು ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡಿ, ಸಂಜೆ ಆದರೆ ಸಂಜೆ ಮಾಡಿ. ಬೆಳಗ್ಗೆನೂ ಸ್ನಾನ ಮಾಡಿ ಸಂಜೆನೂ ಸ್ನಾನ ಮಾಡಿ ಮಾಡಬೇಕಾ ಅನ್ನೋದಾದರೆ ಹೌದು, ಬೆಳಗ್ಗೆನೂ ಸ್ನಾನ ಮಾಡಿ. ನೀವು ಬೆಳಗ್ಗೆ ಮಾಡೋದಾದರೆ ಸ್ನಾನ ಮಾಡಿ, ಸಂಜೆ ಬಂದು ನೀವೇನಾದರೂ ದೀಪ ಹಚ್ಚುತ್ತೀವಿ ಅಂದರೆ ಮಾಮೂಲಿಯಾಗಿ ನೀವು ಯಾವ ರೀತಿ ಪ್ರತಿನಿತ್ಯ ದೀಪ ಹಚ್ಚುತ್ತೀರೋ ಆ ರೀತಿ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ನೀವು 5 ದಿನದ ವ್ರತ ಮಾಡೋ ಹಾಗಿದ್ದರೆ ಕದಲಿಸ್ಬೇಡಿ. 5 ದಿನಕ್ಕೆ, 5ನೇ ದಿನಕ್ಕೆ ಮಾತ್ರನೇ ಕದಲಿಸ್ಬೇಕು. ಹೂವನ್ನು ಹಾಕುವಾಗೂ ಕೂಡ ಹಳೆ ಹೂವನ್ನು ತಗ್ಲಿಸ್ಬಾರ್ದು, ಆ ಹೂವಿನ ಮೇಲೇ ನೀವು ಇಡಬೇಕು. 5 ದಿನವೂ ವಸ್ತ್ರವನ್ನು ಇಡಬೇಕಾಗುತ್ತೆ. ಹಾಗೆ ಎಲ್ಲವನ್ನು ಕೂಡ ಸ್ವಚ್ಛವಾಗಿ ಒಳ್ಳೆ ಮನಸ್ಸಿನಿಂದ ಮಾಡಿ, ರಾಯರ ಅನುಗ್ರಹ ಶೀಘ್ರವಾಗಿ ಸಿಗುತ್ತೆ. ಹಾಗೆ ರಾಯರಿಗೆ ಪೂಜೆ ಮಾಡುವಾಗ ನಿಮ್ಮ ಸಂಕಲ್ಪ ಮುಖ್ಯ. ಸಂಕಲ್ಪವನ್ನು ಮಾಡಿಯೇ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ, 5 ದಿನ 5 ವರಗಳನ್ನು ಕೇಳುವಾಗ ಅತಿ ಶೀಘ್ರದಲ್ಲಿ ರಾಯರು ನಮಗೆ ಅನುಗ್ರಹಿಸ್ತಾರೆ ಸ್ನೇಹಿತರೆ. ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ಒಂದು ವ್ರತದಿಂದ ಒಳ್ಳೆಯ ಫಲವನ್ನೇ ಪಡೀರಿ ಸ್ನೇಹಿತರೆ.